ಅಮ್ಮನಾಗ್ತಿರುವ ಸಂಭ್ರಮದಲ್ಲಿ ಅಕ್ಕ ತಂಗಿ. ಕಿರುತೆರೆ ಜನಪ್ರಿಯ ಸೀರಿಯಲ್ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಗೊಂಬೆ ಮತ್ತು ಚಿನ್ನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅಮ್ಮನಾಗುತ್ತಿರುವ ಖುಷಿಯಲ್ಲಿದ್ದಾರೆ ಈ ಅಕ್ಕ ತಂಗಿ ಜೋಡಿ. ಸದ್ಯ ಹ್ಯಾಪಿ ಡೆಲಿವರಿ ಅಂತ ಪರಸ್ಪರ ವಿಶ್ ಮಾಡುತ್ತಾ ಬೇಬಿ ಬಂಪ್ ಫೋಟೋಶೂಟ್ ಹಂಚಿಕೊಂಡಿದ್ದಾರೆ. ಕೆಲ ವರ್ಷಗಳ ಹಿಂದೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಕಥೆಯನ್ನು ಚಿನ್ನು ಮತ್ತು ಗೊಂಬೆ ಸೊಗಸಾಗಿ ಹೇಳಿದ್ರು. ತೆರೆ ಮೇಲೆ ಚಂದದ ಅಕ್ಕ ತಂಗಿಯರಾಗಿ ಮಿಂಚಿದ್ದ ಜೋಡಿ ಪರದೆಯ ಹಿಂದೆ ಕೂಡ ಉತ್ತಮ ಒಡನಾಟ ಹೊಂದಿದ್ದಾರೆ. ಸದ್ಯ ಜೊತೆಯಾಗಿ ಕ್ಲಿಕ್ಕಿಸಿಕೊಂಡಿರುವ ಇಬ್ಬರ ಬೇಬಿ ಬಂಪ್ ಫೋಟೋ ಭಾರಿ ಸದ್ದು ಮಾಡ್ತಿದೆ. ನಟಿ neha gowda ಮತ್ತು kavitha gowda ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಒಟ್ಟಿಗೆ ತಾಯಿಯಾಗುತ್ತಿರುವ ನೇಹಾ ಮತ್ತು ಕವಿತಾ ಪರಸ್ಪರ ಹ್ಯಾಪಿ ಡೆಲಿವರಿ ಅಂತ ಶುಭ ಕೋರಿಕೊಳ್ತಿದ್ದಾರೆ. ಪರದೆ ಹಿಂದೆ ಕೂಡ ಅಕ್ಕ ತಂಗಿಯಾಗಿ ಅನುಬಂಧ ಹೊಂದಿದ್ದಾರೆ ಎಂಬುದಕ್ಕೆ ಈ ಬೇಬಿ ಬಂಪ್ ಫೋಟೋ ಕಥೆ ಹೇಳುತ್ತಿದೆ. ಅಂದ್ಹಾಗೆ ಇತ್ತೀಚೆಗೆ ಅಂತರಪಟ ಹೀರೋ ಚಂದನ್ ಮತ್ತು ನೇಹಾ, ಇತ್ತ ಬಿಗ್ ಬಾಸ್ ಖ್ಯಾತಿಯ ಚಂದನ್ ಮತ್ತು ಕವಿತಾ ಪೋಷಕರಾಗುತ್ತಿರುವ ಬಗ್ಗೆ ಗುಡ್ ನ್ಯೂಸ್ ಹೇಳಿದ್ರು. ಜೊತೆಗೆ ಸೀಮಂತ ಶಾಸ್ತ್ರದ ಕಲರ್ಫುಲ್ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. Digital desk, public music.